ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಕನ್ನಡ ರಾಜ್ಯೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳನ್ನು ತಾವೆಲ್ಲರೂ ಕೇಳ್ತಾ ಇದ್ದೀರಿ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಕೆಲವನ್ನೆಲ್ಲ ಮನುಷ್ಯ ಅನುಭವಿಸಿದರೆ ಮಾತ್ರ ತಿಳಿಯುತ್ತದೆ, ಆದರೆ ಇವುಗಳನ್ನು ಮತ್ತೊಬ್ಬರು ಹೇಳಿದರೆ ಅವನಿಗೆ ಅರ್ಥವಾಗುವುದಿಲ್ಲ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಪ್ರಿಯ ಸ್ನೇಹಿತರೆ, ಇಲ್ಲಿ ಎರಡು ಅಂಶವನ್ನು ತಾವು ಗಮನಿಸಬೇಕು. ಮೊದಲನೇದು, ಕೆಲವನ್ನೆಲ್ಲ ಮನುಷ್ಯ ಅನುಭವಿಸಿದರೆ ಮಾತ್ರ ಅವನಿಗೆ ತಿಳಿತದೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ನಾವು ಅನುಭವಿಗಳಿಂದ ಪಾಠ ಪ ಪ್ರವಚನಗಳನ್ನು ಕೇಳಬೇಕು ಅಂತಕ್ಕಂತಹ ಒಂದು ಉದ್ದೇಶ. ಅಂದರೆ ಈಗ ಅನುಭವಸ್ಥರಿರ್ತಾರೆ, ತಿಳಿದವರಿರ್ತಾರೆ, ನಾಲ್ಕು ಮಾತುಗಳನ್ನ ಹೇಳ್ತಾರೆ. ಅದು ನಮ್ಮ ಪ್ರಕಾರ ಮೋಸ್ಟ್ಲಿ ಅದು ತಪ್ಪಾಗಿರ್ಬೋದು. ಆದರೆ ಅವರು ಏನು ಹೇಳ್ತಾರೆ ಅದು ನಮ್ಮ ಒಳ್ಳೆಯದಕ್ಕೆ ಹೇಳ್ತಾರೆ ಅಂತಕ್ಕಂತಹ ಒಂದು ಒಂದು ಒಳ್ಳೆಯ ಉದ್ದೇಶ ಇರುತ್ತೆ ಅವರಲ್ಲಿ. ಆದರೆ ನಾವು ಅದನ್ನು ಕೆಟ್ಟದಾಗಿ ಅರ್ಥ ಮಾಡಿಕೊಂಡು ಅವರ ಅನುಭವ, ಅವ್ರಿಗೆ ಅನುಭವ ಇಲ್ಲ ಅಂತಕ್ಕಂತಹ ತೀರ್ಮಾನಕ್ಕೆ ನಾವು ಬಂದ್ಬಿಡ್ತೀವಿ. ಅಂದರೆ ಕೆಲವನ್ನೆಲ್ಲ ಮನುಷ್ಯ, ಈಗ ಅನುಭವ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಬಹಳ ಮುಖ್ಯ. ಈಗ ಒಂದು ಸಮಸ್ಯೆಯಾಗಿದೆ, ಈಗ ಉದಾಹರಣೆಗೆ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಇಟ್ಕೊಳ್ಳಿ. ಆಕ್ಸಿಡೆಂಟ್ ಆದಾಗ ಆಗುವಂತಹ ನೋವು ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಅದನ್ನು ನಾವು ಅನುಭವಿಸ್ಬೇಕು ಅಂದರೆ ನಮಗೂ ಕೂಡ ಆಕ್ಸಿಡೆಂಟ್ ಆಗಬೇಕು. ಅದು ಒಂದು. ಈಗ ಉದಾಹರಣೆಗೆ ಎಲ್ಲರೂ ಕೂಡ ಫೋಟೋ ತಕ್ಕೊಂಡು ನಿಂತಿರ್ತಾರೆ ರಸ್ತೆಯಲ್ಲಿ, ಫೋಟೋ ತಕ್ಕೊಂಡು ವಿಡಿಯೋ ಮಾಡಿಕೊಂಡು. ಯಾರಾದರೂ ಅವ್ರನ್ನ ಕಾಪಾಡಬೇಕು ಅಂತಕ್ಕಂತಹ ಮನಸ್ಥಿತಿಯವರು ಕೆಲವರು ಸಿಗ್ಬೋದು. ಆದರೆ ಬಹುತೇಕರು ಏನು ಮಾಡ್ತಾರೆ ಅಂದರೆ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ ಬರಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ವಿಡಿಯೋ ಮಾಡುವಂಥದ್ದು. ಅವರು ಕಾಪಾಡಿ ಅಂತ ಕೇಳ್ಕೊಳ್ತಾ ಇರ್ತಾರೆ, ಆದರೂ ಕೂಡ ಇವರು ವಿಡಿಯೋ ಮಾಡ್ಕೊಂಡು ನಿಂತಿರ್ತಾರೆ. ಅಥವಾ ಈಗ ಉದಾಹರಣೆಗೆ ಯಾವುದೋ ಒಂದು ಒಂದು ಕ್ಷೇತ್ರ ಇದೆ ಅಂದರೆ ಅದು ಹೇಗೆ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ ನನಗೆ, ಆದರೆ ಅದನ್ನು ಹೇಳಲ್ಲ. ಒಂದು ವಿಷಯ ಗೊತ್ತಿದೆ ನಿಮಗೆ, ಎಲ್ಲ ಸಮಾಜದಲ್ಲಿ ನಡೀತಾ ಇರೋದು ಅಂತಕ್ಕಂಥದ್ದು ಗೊತ್ತಿದೆ. ಒಂದು ಯಾರಿಗೋ ಸಮಸ್ಯೆ ಆಗ್ತಾ ಇದೆ ಅಂದ ತಕ್ಷಣ ನಾವು ಅದನ್ನು ನೋಡಿಕೊಂಡು ನಿಂತ್ಕೊಳ್ಳೋ ಬದಲು ನಾವು ಅವ್ರಿಗೆ ನೆರವಾಗುವ ಆದಾಗ ನಮಗೂ ಕೂಡ ಮುಂದೆ ಅವರು ನೆರವಾಗ್ತಾರೆ ಅಂತಕ್ಕಂತಹ ಒಂದು ನಂಬಿಕೆ ಪ್ರತಿಯೊಬ್ಬರಲ್ಲೂ ಕೂಡ ಇರಬೇಕು. ಮನುಷ್ಯ ಮನುಷ್ಯನನ್ನು ನಂಬೋದನ್ನು ಮೊದಲಿಗೆ ಕಲಿಬೇಕು. ಅಂದರೆ ನಮಗೇನೋ ಸಮಸ್ಯೆ ಆಗಿದೆ ಅಂದರೆ ಅದನ್ನು ಎಲ್ಲರ ಜೊತೆ ಹಂಚ್ಕೋಬೇಕು, ನಮ್ಮ ಹಿತವರು ಯಾರಿರ್ತಾರೆ ಅವ್ರ ಜೊತೆ ಹಂಚ್ಕೋಬೇಕು ಅಂತ ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಆದರೆ ಇವತ್ತು ಅನುಭವ ಅಂತಕ್ಕಂಥದ್ದು, ಅನುಭವಿಸೋದು, ಆ ನೋವು. ಈಗ ತಾಯಿ ಮಗುವನ್ನು ಹೆರುವಂಥ ಸಂಬ ಸಂದರ್ಭದಲ್ಲಿ ಎಷ್ಟು ನೋವನ್ನು ತಿಂದಿರ್ತಾಳೆ ಆಕೆ, ಅಲ್ವಾ? ಹಾಗೆ ಆ ಆ ಒಂದು ಅನುಭವ ಹೆಣ್ಣು ಮಕ್ಕಳಿಗೆ ಮಾತ್ರ ತಿಳಿಯುವುದು, ನಮಗೆಲ್ಲ ಗೊತ್ತಾಗಲ್ಲ ಅಲ್ವಾ? ಹಾಗೆ ಒಂದು ವ್ಯಕ್ತಿತ್ವ ಅಂದ ತಕ್ಷಣ ಹಲವಾರು ನೋವುಗಳು, ಸಂಕಟಗಳು ಎಲ್ಲವೂ ಕೂಡ ಇದ್ದೇ ಇರ್ತವೆ ಜೀವನದಲ್ಲಿ. ಅವುಗಳನ್ನೆಲ್ಲ ದಾಟ್ಕೊಂಡು ಬಂದಾಗ ಮಾತ್ರ ಜೀವನ ಪರಿಪೂರ್ಣ ಆಗುತ್ತೆ. ಅಂದರೆ ಈಗ ಒಂದು ಇನ್ನೊಂದು ಅಂಶ ಇದೆ ಅದರಲ್ಲಿ, ಅಂದರೆ ಮತ್ತೊಬ್ಬರು ಹೇಳಿದ್ದ ಮಾತ್ರ ನಮಗೆ ಅರ್ಥ ಆಗುವುದು ಅರ್ಥ ಆಗುವುದಿಲ್ಲ ಅಂತ. ಅಂದರೆ ಈಗ ಯಾರೋ ಹಿರಿಯರು ನಾಲ್ಕು ಮಾತ್ರ ನಿಮಗೆ ಹೇಳ್ತಾರೆ, ನೀವು ಹೀಗೆ ಬದುಕಿ, ಹೀಗೆ ಮಾಡಿ, ಹೀಗೆ ಮುಂದುವರಿಬೋದು ಅಂತ. ಆದರೆ ಅದನ್ನು ನಾವು ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಟ್ಬಿಟ್ರೆ ಅದು ಪಾಲನೆ ಆಗೋದಿಲ್ಲ, ಬದಲಾಗಿ ಹಿರಿಯರಿಗೆ ಮಾಡ್ತಕ್ಕಂತಹ ಅವಮಾನ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಏನೇ ಕಷ್ಟಗಳು, ಸನ್ನಿವೇಶಗಳು ಏನೇ ಬಂದರೂ ಕೂಡ ಹಿರಿಯರ ಮಾತುಗಳನ್ನು ನೆಗ್ಲೆಕ್ಟ್ ಮಾಡತಕ್ಕಂಥದ್ದು, ಹಿರಿಯರಿಗೆ ಅಗೌರವ ತೋರ್ತಕ್ಕಂಥದ್ದು ಇದು ಒಳ್ಳೆಯ ಲಕ್ಷಣ ಅಲ್ಲ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಹೇಳ್ತಾರೆ, ಎರಡು ಅರ್ಥದಲ್ಲಿ ಹೇಳ್ತಾರೆ. ಒಂದು, ನಾವು ನಮ್ಮ ಸಮಸ್ಯೆಗಳನ್ನು ಬೇರೆಯವರ ಬಳಿ ಹೇಳ್ಕೊಳ್ಳೋದು ಒಳ್ಳೆಯದು, ಆದರೆ ನಾವು ಅದನ್ನು ಅನುಭವಿಸಿರಬೇಕು. ಆ ನೋವು ಅಂತಕ್ಕಂಥದ್ದು, ಸಂಕಟ ಅಂತಕ್ಕಂಥದ್ದು ಅನುಭವಿಸಿರಬೇಕು ಅಂತ ಹೇಳೋದ್ರ ಜೊತೆಗೆ ನಮಗೆ ಮತ್ತೊಬ್ಬರು ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ. ಅಂದರೆ ಮತ್ತೊಬ್ಬರು ನಮಗೆ ಅದನ್ನು ಹೇಳಿ ಅರ್ಥ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಜೀವನವನ್ನು ನಾವೇ ರೂಪಿಸ್ಕೋಬೇಕು, ನಮ್ಮ ಬದುಕನ್ನು ನಾವೇ ಕಟ್ಕೋಬೇಕು. ಹಾಗಾಗಿ ಸಮಾಜದಲ್ಲಿ ಸ್ನೇಹಿತರೆ, ಕೆಲವು ದಿನ ಇರ್ತೀವಿ, ಇರುವಷ್ಟು ದಿನ ಸ ಒಳ್ಳೆಯ ಸಂದೇಶಗಳನ್ನು ನೀಡ್ತಾ ನಾವೆಲ್ಲ ಮುಂದೆ ಸಾಗೋಣ. ಈ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪ್ರಯತ್ನ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.